ಆಲೂರು ತಾಲೂಕಿನ ಬೈರಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೋತನಹಳ್ಳಿಪುರ ಗ್ರಾಮದ ರಸ್ತೆ ಕೆಸರುಗದ್ದೆಯಾಗಿದ್ದು ಸಂಚಾರ ದುಸ್ಥಿರವಾಗಿದೆ. ಗ್ರಾಮದಲ್ಲಿ ಮೂಲಭೂತ ಸೌಕರ್ಯ ಕಲ್ಪಿಸಲು ಅನುದಾನ ತರಲು ಶಾಸಕರು ವಿಫಲರಾಗದು ಗ್ರಾಮಸ್ಥರು ಹಿಡಿಶಾಪ ಹಾಕುತ್ತಿದ್ದಾರೆ. ಗ್ರಾಮದ ಮಹಿಳೆಯರು ಮಾತನಾಡಿ, ನಮ್ಮ ಗ್ರಾಮದಲ್ಲಿ ಸುಮಾರು 100ಕ್ಕೂ ಹೆಚ್ಚು ಕುಟುಂಬಗಳು ಜೀವನ ನಡೆಸ್ತಾವೆ. ಹೆಸರಿಗೆ ಮಾತ್ರ ಗ್ರಾಮ, ಆದರೆ ಅಭಿವೃದ್ಧಿಯಲ್ಲಿ ಆದಿಮಾನವರ ಕಾಲದಲ್ಲಿದ್ದೇವೆ. ಕಳೆದ 15 ವರ್ಷಗಳಿಂದ ಮಾಜಿ ಶಾಸಕ ಎಚ್.ಕೆ. ಕುಮಾರಸ್ವಾಮಿ ಹಾಗೂ ಹಾಲಿ ಶಾಸಕ ಸಿಮೆಂಟ್ ಮಂಜು ಅವರಿಗೆ ಹಲವಾರು ಬಾರಿ ಮನವಿ ಮಾಡಿದ್ರೂ ಭರವಸೆ ನೀಡ್ತಾರೆ ಹೊರತು ಕೆಲಸ ಮಾಡಿಕೊಡ್ತಾ ಇಲ್ಲ. ಜನರು ನಡೆದಾಡಲು ಬಹಳಷ್ಟು ಕಷ್ಟದಾಯಕವಾಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಆರೋಪಿಸಿದ್ರು. ನಮ್ಮ ಗ್ರಾಮಕ್ಕೆ ಮತ ಕೇಳಲು ಬರಲೇಬೇಡಿ, ಬಂದ್ರೆ ನಮ್ಮ ಗ್ರಾಮಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಯನ್ನ ಮಾಡಿಕೊಟ್ಟು ಬನ್ನಿ. ನಾವು ಮನುಷ್ಯರು, ಪ್ರಾಣಿಗಳಲ್ಲ. ಸರ್ಕಾರಗಳು ಸುಮ್ಮನೆ ಚುನಾವಣೆಗೋಸ್ಕರ ನಮ್ಮನ್ನ ಬಳಸಿಕೊಳ್ತಾರೆ, ಕಷ್ಟ ಸುಖ ಮಾತ್ರ ಕೇಳಲ್ಲ. ಈ ಕೂಡಲೇ ಸಂಬಂಧಪಟ್ಟವರು ಹಾಗೂ ಶಾಸಕರು ಗಮನ ಹರಿಸಿ ರಸ್ತೆ ಸರಿಪಡಿಸಿಕೊಡ್ಬೇಕು. ಇಲ್ಲವಾದಲ್ಲಿ ಮಹಿಳೆಯರು ಸೇರಿ ಚುನಾವಣೆ ಬಹಿಷ್ಕಾರದ ಎಚ್ಚರಿಕೆಯನ್ನ ನೀಡಿದ್ದಾರೆ. ವರದಿ ಪ್ರದೀಪ್ ಗೇಕರವಳ್ಳಿ, ಆಲೂರು.
ಆಲೂರು ತಾಲೂಕು ಕುಂದೂರು ಹೋಬಳಿ ಹೋತನಹಳ್ಳಿಪುರ ಗ್ರಾಮ. ಇಲ್ಲಿ ರಸ್ತೆ ವ್ಯವಸ್ಥೆ ಸರಿಯಾಗಿಲ್ಲ. ಯಾರು ಓಡಾಡೋಕ್ಕೆ ದನ ಕರುಗಳು, ಸ್ಕೂಲ್ ಮಕ್ಕಳು ಯಾರು ಓಡಾಡೋಕ್ಕಾಯ್ತಾ ಇಲ್ಲ. ಒಂದು ಪ್ರೆಗ್ನೆಂಟ್ ಅವರು ತುಂಬ ಕಷ್ಟ ಆಗೈತೆ. ಎಲ್ಲ ತಲೆ ಹೊರೆ ಮೇಲೆ ಹೊರಬೇಕಾಗೈತೆ. ಗಾಡಿಗಳು, ವೆಹಿಕಲ್ಗಳು ಹೋಗಂಗಿಲ್ಲ, ಒಂದು ಬೈಕು ಸಮೇತ ಓಡಾಡಂಗಿಲ್ಲ. ಇದನ್ನ ಶಾಸಕರ ಗಮನಕ್ಕೆ 2-3 ಸರಿ ತಂದಿದ್ದೀವಿ ನಾವು. ಯಾರು ಗಮನ ಹರಿಸ್ತಾ ಇಲ್ಲ. ಎಲ್ಲ ಊರಿಗೂ ಮಾಡ್ಕೊಡ್ತಿದ್ದಾರೆ, ನಮ್ಮೂರಿಗೆ ಮಾಡ್ಕೊಡ್ತಾ ಇಲ್ಲ.
ನಾವು
ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತಾರೆ.
ಮಾಡ್ಕೊಳಲ್ಲ ಅಂತಾರೆ.
ಎಲೆಕ್ಷನ್ ಬಂದಾಗ ಎಲ್ಲರೂ ಬರ್ತಾರೆ, ಓಟ್ ಕೇಳಕ್ ಬರ್ತಾರೆ, ಕೇಳ್ಕೊಂಡು ಹೋಯ್ತಾರೆ.
ಓಟ್ ಕೇಳ್ತಾರೆ, ಓಟ್ ಹಾಕಿಸ್ಕೊತಾರೆ, ಅವ್ರ ಮನೆಗೆ ಹೋಯ್ತಾರೆ.
ಮತ್ತೆ ಗೆದ್ಮೇಲೆ ಈ ಕಡೆಗೆ
ಮಲತಾಯಿ ಧೋರಣೆ ಮಾಡ್ತಿದ್ದಾರೆ. ನಮ್ಮೂರಿಗೆ ನಮ್ಮೂರನ್ನೇ ಕಡೆಗಣಿಸ್ತವ್ರೆ. ನಮ್ಮೂರು ವಾತ್ನಳ್ಳಿಪುರ ಅನ್ನೋದೇ ಎಲ್ಲರಿಗೂ ಮರ್ತೋಯ್ತೆ. ನಮ್ಮೂರು ಇದೆ ಅನ್ನೋದೇ ಮರ್ತೋಯ್ತೆ ಎಲ್ಲರಿಗೂ.
ಒಂದ್ ಚರಂಡಿ ವ್ಯವಸ್ಥೆ ಇಲ್ಲ. ಸೊಳ್ಳೆ ಇಂದ ಸುಮಾರು ಜನ ಜ್ವರ, ಆರೋಗ್ಯ ಕೆಟ್ಟೋಯ್ತಾ ಇದೆ.
ಒಂದ್ ಚರಂಡಿ ಮಾಡಿಲ್ಲ.
ಚರಂಡಿ ವ್ಯವಸ್ಥೆ ಸರಿಯಾಗಿಲ್ಲ.
ಮಂಡಲ ಪಂಚಾಯತಿಯವ್ರ ಸಮೇತವಾಗ್ಲೂ ಹೇಳಿದ್ರು, ಯಾರು ಒಂದ್ ಚರಂಡಿ ಮಾಡ್ಸಿಲ್ಲ, ಮಂಡಲ ಪಂಚಾಯತಿಲಿ ದುಡ್ಡೇ ಇಲ್ಲ ಅಂತ ಹೇಳ್ತಾರೆ.
ಗ್ರಾಮ, ನಮ್ಮ ಹೆಸರು ಇಂದ್ರಾಣಿ ಅಂತ.
ಹತ್ತಿಸ್ಕೊಂಡು ಹತ್ತಿಸ್ಕೊಂಡು ಇಷ್ಟ ಉಳಿಸ್ಕೊಂಡಾರ.
ಈ ರೋಡಲ್ಲಿ ಯಾರು ಬಂದರು ರೋಡ್ ಮಾಡ್ತೀವಿ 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 ಅನ್ನೋಕೆ ಹಿಡಿದು 10-15 ವರ್ಷ ಆಯ್ತು.
ಓಡಾಡಕ್ ಜಾಗ.
ಓಟ್ ಕೇಳಕ್ ಬಂದಾಗ ಮಾತ್ರ ಮಾಡ್ತೀವಿ ಮಾಡ್ತೀವಿ ಅಂತಾರೆ. ಅವ್ರು ಮಾಡ್ತೀವಿ ಅಂತ ಇವರು, ಇವ್ರು ಮಾಡ್ತೀವಿ ಅಂತ ಅವರು. ಇದೇನು ಸ್ಲಮ್ ಏರಿಯಾ ಆಗೋಯ್ತೆ. ಈಗ ಮಕ್ಕಳು ಎಜುಕೇಷನಿಗೆ ಕೊಡ್ತೇನೆ, ನಮ್ಮ ಮಕ್ಕಳು ಟ್ಯೂಷನ್ ಇದು ಅಂಗನವಾಡಿಗೆ ಹೋಗ್ಬೇಕು, ಅಂಗನವಾಡಿಗೆ ಕಳಿಸ್ತಾ ಇಲ್ಲ ಈಗ 2 ತಿಂಗಳಿಂದ. ಎತ್ಕೆ ಹೋಗ್ಬೇಕು ಎತ್ಕೆ ಬರಬೇಕು ಅಂತ. ಈ ಗಲೀಜ್ ರೋಡಲ್ಲಿ ಹೆಂಗೆ ಕಳ್ಸೋಣ? ಸೊಸೆ ಹೋದ್ಸಲ ಪ್ರೆಗ್ನೆಂಟ್ ಆದಾಗ ಅಲ್ಲಿ ಮೇಲೆ ಧರ್ಮಣ್ಣ ಮನೆ ಅಂತ ಐತೆ, ಅಲ್ಲಿ 2-3 ತಿಂಗಳಿಂದ ಗಾಡಿ ನಿಲ್ಲಿಸಿ ಮಧ್ಯಾಹ್ನ ಅವ್ಳು ಬತ್ತಿದ್ದಂಗೆ ಡ್ಯೂಟಿಯಿಂದ ಬತ್ತಿದ್ದಂಗೆ ಮಧ್ಯಾಹ್ನ ಮೇಲೆ ಕರ್ಕೋಬೇಕಾಯ್ತು. ಈಗ ಅವ್ರು ಓಟ್ ಕೊಡಿ ಇವ್ರು ಓಟ್ ಕೊಡಿ ಅಂತ ಬಂದು ಯಾಕೆ ಓಟ್ ಕೊಡಿ? ನಾವೇನು ಊರಲ್ವಾ? ಇಲ್ಲ ನಲ್ಲಿ ಚಾರ್ಜ್ ಕಟ್ಟಾಕ್ಲ್ವಾ? ಇಲ್ಲ ಕರೆಂಟ್ ಚಾರ್ಜ್ ಕಟ್ತಾ ಇಲ್ವಾ? ಇನ್ನು ಊರು ಗ್ರಾಮದರೇ ಅಲ್ವಾ? ಎಲ್ಲರೂ ಬರೋದು, ಹಿಂಗೆ ತಿಪ್ಪೆ ಸಾರ್ಸೋದು, ಹೋಗೋದು. ಬಂದು ಮಾಡ್ಕೊಡ್ಬೇಕು ನಮಗೂ, ಏನೋ ಊರಲ್ವಾ?
ಓಟ್ ಹಾಕಿವಿ. ಓಟ್ ಹಾಕ್ಬೇಕಾದ್ರೆ ನಾನಿದ್ದೀನಿ ನಾನಿದ್ದೀನಿ, ಯಾಕೆ ಅವ್ರ ಮನೆಗೆ ಮಾತ್ರವ ಓಟ್ ಹಾಕೋವರೆಗೂ ಅವ್ರವ್ರ ಮನೆ ಮಾತ್ರ ಓಟ್ ಹಾಕು, ನಾನಿದ್ದೀನಿ. ಆಮೇಲೆ ಆಮೇಲೆ ಅವಾಗ ಕೊನೆಗೆ ಅವ್ರ ಹೆಂಡ್ರ ಮಕ್ಕಳು ಇದು ಮಾಡ್ಕೊಳೋದು, ಎಲ್ಲಿ ಬೇಕು ಅಲ್ಲಿ ಮಾಡೋದು. ಹೇಳಿ ಹೋಗಿ ಓಟ್ ಹಾಕ್ದಾಗ ಮಾಡ್ಕೊಡ್ತೀವಿ ಅಂತ ಹೇಳಿದಾಗ ಇಲ್ಲ ಮಾಡ್ತೀವಿ ಕಣಮ್ಮ ಅಂತ ಹೇಳ್ತಾರೆ. ಈಗ ಬಂದ್ಮೇಲೆ ಈಗ ಕೇಳಿದ್ರೆ ಏನಿಲ್ಲ, ನಾವೇನ್ ಮಾಡೋಣ, ಅಲ್ಲಿಗೆ ಹೋಗಿ ಇಲ್ಲಿಗೆ ಹೋಗಿ ಅಂತಾರೆ. ಈಗ ಬಂದಿದ್ದೀರಾ, ಈ ಥರ ಬಂದಿರೋದು ಇದೇ ಫಸ್ಟು. ಎಲ್ಲದಕ್ಕೂ ವಿಷಯ ಎಲ್ಲ ಮುಡ್ಸಿದ್ರು, ಯಾರು ಬಂದಿರಲಿಲ್ಲ. ಈ ಥರ ಈ ಸಲ ನೀವು ಮಾಡ್ಕೊಡ್ತೀರಾ ಅಂತ ನಂಬಿಕೆ ಇದೀವಿ, ಮಾಡ್ಕೊಡ್ಲೇಬೇಕು ನಮಗೆ.
Mendu news network, ಸತ್ಯದ ಕನ್ನಡಿ.